ಇನ್ನು ಮುಂದೆ ಆಸ್ತಿಗಳ ನೋಂದಣಿಗೆ ಆಧಾರ್ ಕಾರ್ಡ್ ಕಡ್ಡಾಯವಲ್ಲ, ಜೊತೆಗೆ ಕಾಗದ ಪತ್ರಗಳು ಅಗತ್ಯವಿಲ್ಲ. ಹೌದು, ಕೇಂದ್ರ ಸರ್ಕಾರವು ಹೊಸ ರೂಲ್ಸ್ ಅನ್ನು ಜಾರಿಗೊಳಿಸುತ್ತಿದ್ದು, ಇನ್ನು ಮುಂದೆ ಎಲ್ಲಾ ಸಾರ್ವಜನಿಕರಿಗೆ ಮತ್ತು ದೇಶದಲ್ಲಿ ಆಸ್ತಿಗಳ ನೋಂದಣಿ ವೇಳೆಯಲ್ಲಿ ಕಾಗದ ಪತ್ರಗಳನ್ನು ಬಳಸದೆ ಎಲ್ಲವೂ ಕೂಡ ಆನ್ಲೈನ್ ಮೂಲಕನೇ ನೋಂದಣಿಯಾಗಲಿದೆ. ಇನ್ನು ಮುಂದೆ ಆಸ್ತಿಗಳ ಖರೀದಿಯಾಗಲಿ ಅಥವಾ ಮಾರಾಟವಾಗಲಿ ಯಾವುದೇ ದಾಖಲೆ ಪ್ರತಿಗಳಿಗಾಗಿ ಕಚೇರಿಗಳಿಂದ ಕಚೇರಿಗಳಿಗೆ ಓಡಾಡುವಂತಹ ಅಗತ್ಯವಿಲ್ಲ ಹಾಗೂ ಯಾವುದೇ ಕಾಗದ ಪತ್ರಗಳನ್ನು ಕೈಯಲ್ಲಿ ಹಿಡಿದುಕೊಂಡು ಓಡಾಡುವಂತ ಅಗತ್ಯವಿಲ್ಲ. ಹಾಗೂ ಆಸ್ತಿಗಳ ನೋಂದಣಿಗೆ ಇನ್ನು ಮುಂದೆ ಆಧಾರ್ ಕಾರ್ಡ್ ಕಡ್ಡಾಯವಲ್ಲ. ಆಧಾರ್ ಕಾರ್ಡ್ ಬದಲಿಗೆ ಬೇರೆ ಐಡಿ ಕಾರ್ಡ್ಗಳನ್ನು ಬಳಸಬಹುದು. ಇಷ್ಟಕ್ಕೂ ಕೇಂದ್ರ ಸರ್ಕಾರ ಆಸ್ತಿಗಳ ನೋಂದಣಿಯಲ್ಲಿ ಇಡೀ ದೇಶದಾದ್ಯಂತ ಹೊಸ ರೂಲ್ಸ್ ಅನ್ನು ಜಾರಿಗೊಳಿಸಲಾಗುತ್ತಿದೆ. ನೋಂದಣಿ ಕಾಯ್ದೆಗೆ ತಿದ್ದುಪಡಿ ಕೇಂದ್ರ ಸರ್ಕಾರ ಮಾಡಲಾಗುತ್ತಿದೆ. ಯಾವೆಲ್ಲ ಹೊಸ ರೂಲ್ಸ್ ಜಾರಿಗೊಳಿಸಲಾಗುತ್ತಿದೆ ಮತ್ತು ಆಸ್ತಿಗಳ ನೋಂದಣಿಗೆ ಯಾವ ದಾಖಲೆಗಳು ಕಡ್ಡಾಯವಾಗಿ ಬೇಕು, ಯಾವೆಲ್ಲ ಹೊಸ ರೂಲ್ಸ್ ಜಾರಿಗೆ ಬರಲಿದೆ ಎಂಬಂತಹ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳಲು ತಪ್ಪದೆ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ನೀವು ಕೂಡ ಸ್ವಂತ ಆಸ್ತಿಯನ್ನು ಹೊಂದಿರುವ ಆಸ್ತಿಯ ಮಾಲೀಕರಾಗಿದ್ದರೆ ಈ ವಿಡಿಯೋವನ್ನ ಈಗಲೇ ಲೈಕ್ ಮಾಡಿ. ಭಾರತದಲ್ಲಿ ಭೂಮಿ ಖರೀದಿ ಮತ್ತು ಮಾರಾಟಕ್ಕೆ ಸಂಬಂಧಿಸಿದ ನಿಯಮಗಳಲ್ಲಿ ದೊಡ್ಡ ಬದಲಾವಣೆಯಾಗಲಿದೆ. 29 ಶತಮಾನದ ಆರಂಭದಲ್ಲಿ, ಅಂದರೆ 808ರಲ್ಲಿ ಮಾಡಲಾದ 117 ವರ್ಷಗಳಷ್ಟು ಹಳೆಯದಾದ ನೋಂದಣಿ ಕಾಯ್ದೆಯನ್ನ ರದ್ದುಗೊಳಿಸುವ ಮೂಲಕ ಹೊಸ ಕಾನೂನನ್ನು ತರಲು ಕೇಂದ್ರ ಸರ್ಕಾರ ಸಿದ್ಧತೆಯನ್ನ ನಡೆಸುತ್ತಿದೆ. ಈ ಹೊಸ ಕಾನೂನಿನ ಅಡಿಯಲ್ಲಿ ದೇಶಾದ್ಯಂತ ಆನ್ಲೈನ್ ಆಸ್ತಿ ನೋಂದಣಿಯನ್ನ ಕಡ್ಡಾಯಗೊಳಿಸಲಾಗುವುದು. ಭೂಸಂಪನ್ಮೂಲ ಇಲಾಖೆ ಈ ಹೊಸ ಮಸೂದೆಯ ಕರಡನ್ನು ಸಾರ್ವಜನಿಕ ಅಭಿಪ್ರಾಯಕ್ಕಾಗಿ ಬಿಡುಗಡೆ ಮಾಡಿದೆ. ಪ್ರತಿಯೊಂದು ದಾಖಲೆಗಳನ್ನು ಡಿಜಿಟಲ್ ವಿಧಾನಗಳ ಮೂಲಕ ಸುರಕ್ಷಿತವಾಗಿರಿಸುವುದು ಮತ್ತು ನೋಂದಣಿಗೆ ಸಂಬಂಧಿಸಿದ ಪ್ರಕ್ರಿಯೆಯನ್ನು ಸುಲಭಗೊಳಿಸುವುದು ಇದರ ಉದ್ದೇಶವಾಗಿದೆ. ಅನೇಕ ರಾಜ್ಯಗಳು ಈಗಾಗಲೇ ಆನ್ಲೈನ್ ನೋಂದಣಿಯನ್ನು ಪ್ರಾರಂಭಿಸಿವೆ. ಆದರೆ ಈಗ ಇಡೀ ದೇಶಕ್ಕೆ ಮತ್ತೊಂದು ಆಧುನಿಕ ಕಾನೂನನ್ನು ತರಲಾಗಿದೆ. ಇಂದಿನಿಂದ ಮಾರಾಟ ಒಪ್ಪಂದ, ಪವರ್ ಆಫ್ ಅಟಾರ್ನಿ, ಮಾರಾಟ ಪ್ರಮಾಣಪತ್ರ ಮತ್ತು ಸಮಾನ ಅಡಮಾನದಂತಹ ದಾಖಲೆಗಳ ನೋಂದಣಿ ಕಡ್ಡಾಯವಾಗಿರುತ್ತದೆ. ಇದರ ಹೊರತಾಗಿ ಈಗ ಪ್ರತಿಯೊಬ್ಬ ಖರೀದಿದಾರ ಮತ್ತು ಮಾರಾಟಗಾರನು ಆಧಾರ್ ಆಧಾರಿತ ಗುರುತಿನ ಪರಿಶೀಲನೆಗೆ ಒಳಗಾಗಬೇಕಾಗುತ್ತದೆ. ಆದಾಗ್ಯೂ ಆಧಾರ್ ಹಂಚಿಕೊಳ್ಳಲು ಇಷ್ಟಪಡುವವರಿಗೆ ಇತರೆ ಪರ್ಯಾಯ ಗುರುತಿನ ಕ್ರಮಗಳನ್ನ ಸಹ ಇಡಲಾಗುತ್ತದೆ. ಭವಿಷ್ಯದಲ್ಲಿ ನೋಂದಣಿಗೆ ಯಾವುದೇ ಕಾಗದದ ದಾಖಲೆಗಳು ಇರಬಾರದು, ಎಲ್ಲವೂ ಡಿಜಿಟಲ್ ಆಗಿರಬೇಕು ಎಂದು ಸರ್ಕಾರ ಯೋಜಿಸಿದೆ. ಇದು ವಂಚನೆ, ನಕಲಿ ನೋಂದಣಿ ಮತ್ತು ಭ್ರಷ್ಟಾಚಾರವನ್ನು ನಿಗ್ರಹಿಸುತ್ತದೆ. ತಂತ್ರಜ್ಞಾನ ಮತ್ತು ಬದಲಾಗುತ್ತಾ ಇರುವ ಅಗತ್ಯತೆಗಳನ್ನು ಗಮನದಲ್ಲಿಟ್ಟುಕೊಂಡು ಸುರಕ್ಷಿತ, ಪಾರದರ್ಶಕ ಮತ್ತು ಭವಿಷ್ಯಕ್ಕೆ ಸಿದ್ಧವಾಗಿರುವ ವ್ಯವಸ್ಥೆಯನ್ನು ರಚಿಸುವುದು ಈಗ ಅಗತ್ಯವಾಗಿದೆ ಎಂದು ಭೂಸಂಪನ್ಮೂಲ ಇಲಾಖೆ ಹೇಳಿದೆ. ಈ ಪ್ರಸ್ತಾವನೆಯ ಕುರಿತು ಇಲಾಖೆಯು ಜನರಿಂದ ಸಲಹೆಗಳು ಮತ್ತು ಅಭಿಪ್ರಾಯಗಳನ್ನು ಸಹ ಪಡೆದುಕೊಂಡಿದೆ.